ನಮಸ್ಕಾರ ಪ್ರಿಯ ವೀಕ್ಷಕರೇ, Chetak TV ವೀಕ್ಷಕರಿಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಕೇಂದ್ರ ಸಚಿವ ಶ್ರೀ ಪ್ರಹ್ಲಾದ್ ಜೋಶಿಯವರು ದೇಶದ ಹೆಮ್ಮೆಯ ಪ್ರಧಾನಿ ಶ್ರೀ Narendra Modi ಅವರ ಜನ್ಮದಿನದ ಅಂಗವಾಗಿ ಧಾರವಾಡ ಜಿಲ್ಲೆಯ ಕಲಘಟಗಿಯಲ್ಲಿ ವಿವಿಧ ಸೇವಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನದಡಿ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಫಲಾನುಭವಿ ತಾಯಂದಿರಿಗೆ ಸಹಾಯಧನ ಜಮೆ ಹಾಗೂ ಆರೋಗ್ಯ ತಪಾಸಣೆ, ಯುವಕ ಯುವತಿಯರಿಂದ ರಕ್ತದಾನ ಶಿಬಿರ, ದಿವ್ಯಾಂಗರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಉಚಿತವಾಗಿ ಸಹಾಯಕ ಸಾಧನ ಮತ್ತು ಉಪಕರಣಗಳ ವಿತರಣಾ ಕಾರ್ಯಕ್ರಮ, ಪೌರ ಕಾರ್ಮಿಕರಿಗೆ ಹಾಗೂ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಸನ್ಮಾನ ಕಾರ್ಯ ನಡೆಯಿತು. ಜಿಲ್ಲಾಧಿಕಾರಿ ದಿವ್ಯಪ್ರಭು ಜಯತೀರ್ಥ ಕಟ್ಟಿ, ಜಿಲ್ಲಾ ಹಾಗೂ ತಾಲೂಕಾ Bjp ಪದಾಧಿಕಾರಿಗಳು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ತಾಲೂಕಾ ಆಸ್ಪತ್ರೆ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಪಕ್ಷದ ಅಭಿಮಾನಿಗಳು, ವಿವಿಧ ಫಲಾನುಭವಿಗಳು ಉಪಸ್ಥಿತರಿದ್ದರು.
ಸರ್ವಿಕಲ್ ಕ್ಯಾನ್ಸರ್ ಅಂತಾರ, ಇವುಗಳನ್ನೆಲ್ಲ ತಪಾಸಣೆ ಮಾಡುವಂಥದ್ದು. ಕಿಶೋರಿಯರು ಅಂದರೆ ಬಾಲಕಿಯರು ಸುಮಾರು 12-13 ವರ್ಷ ಮುಗಿದ ನಂತರ 18-19 ವಯಸ್ಸಿನವರೆಗಿರುವಂಥ ಕಿಶೋರಿಯರಿಗೆ ರಕ್ತಹೀನತೆ, ರಕ್ತ ಕಮ್ಮಿ ಇದ್ರೆ ಬಹಳ ತೊಂದರೆ ಆಗ್ತದ. ಮುಂದೆ ಅನೇಕ ರೀತಿಯ ತೊಂದರೆ ಆಗ್ತವ, ಮಕ್ಕಳಾಗ್ಲಿಕ್ಕೂ ತೊಂದರೆ ಆಗ್ತವ, ಮುಂದೆ ಹುಟ್ಟುವಂಥ ಮಕ್ಕಳಿಗೂ ತೊಂದರೆ ಆಗ್ತವ. ಇವನ್ನೆಲ್ಲ ತಪಾಸಣೆ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದರ ಮೂಲಕ, ಅದರ ಜೊತೆಯಲ್ಲಿ ಕ್ಷಯರೋಗ ಅಂದ್ರೆ TB ಮಾಡಿದ್ದೀವಿ. ಈಗ ಪೋಲಿಯೋ ಅಭಿಯಾನ ನಡೀತಿರ್ತದ, ಅದರ ಪೋಲಿಯೋ ಮುಕ್ತ ಅಂತ ನಮ್ಮ ದೇಶವನ್ನ ಈಗ ಘೋಷಣೆ ಮಾಡ್ಲಾಗ್ಯದ. ಹಂಗ TB ಮುಕ್ತ ಅಂತ ಮಾಡ್ಲಿಕ್ಕೆ ಈ ವರ್ಷದಲ್ಲಿ ಅಂದ್ರೆ 2026 ಮಾರ್ಚ್ ತಿಂಗಳದ ಒಳಗಾಗಿ ಮಾಡಬೇಕನ್ನುವಂತ ಒಂದು ಭಾರಿ ದೊಡ್ಡ ಪ್ರಯತ್ನ ನಡೆದಿದೆ. ಜಾಗತಿಕ ಮಟ್ಟದಲ್ಲಿ ಸಹಿತ ಅದನ್ನ ಎಲ್ಲರೂ ಪ್ರಶಂಸೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಚೆಕ್ ಮಾಡಿಸ್ಕೋಬೇಕು. ವಿಶೇಷವಾಗಿ TB ಇದ್ದಂಥವ್ರು, ಡಾಕ್ಟರು ಹೇಳ್ತಾರ ಈ ಟ್ಯಾಬ್ಲೆಟ್ ತಗೊಂಡ್ಮೇಲೆ.
ಯಾರು ಏನು ಚಟ ಮಾಡೋದಲ್ಲ, ಚಂದಾಗೆ ಓದ್ಕೊಂಡು ಮಾಡ್ಕೊಂಡು ಇರ್ತಾರಲ್ಲ. ಓದ್ಕೊಂಡಂದ್ರೆ ಬರೀ ಶಾಲಿ ಕಲಿಯೋದಲ್ಲ, ಒಳ್ಳೆ ಪುಸ್ತಕ ಓದೋದು, ಒಳ್ಳೆ ವಿಚಾರ ಓದೋದು. ಅವ್ರು ಮಾನಸಿಕವಾಗಿಯೂ ಗಟ್ಟಿರ್ತಾರ, ದೈಹಿಕವಾಗಿಯೂ ಗಟ್ಟಿರ್ತಾರ. ಈಗ ನಮ್ಮ ಮೋದಿ ಸಾಹೇಬರಿಗೆ ಎಷ್ಟು ವಯಸ್ಸು ಹೇಳ್ರಿ? 75 ವರ್ಷ. ವೇದಿಕೆ ಮೇಲೆ ಕೂತಾಗ ಆಕಳಿಸೋದ್ರ ನೋಡ್ರಿ, ಒಮ್ಮೆ ನೋಡ್ರಿ, ವೇದಿಕೆಯೊಳಗೆ ತೂಕಡಿಸುದು. ಜಪಾನದಿಂದ ಬಂದ್ರು ಮೊನ್ನೆ. ನಾ ತಿಳ್ಕೊಂಡಿದ್ದೆ ಬೆಳಿಗ್ಗೆ ಒಂದು ಮೀಟಿಂಗ್ ಮೊದ್ಲ ಫಿಕ್ಸ್ ಆಗಿತ್ತು. ಸಾಹೇಬ್ರು ಈಗ ಬೆಳಿಗ್ಗೆ ಬಂದಾರ, ಮೀಟಿಂಗ್ ಎಲ್ಲ ಯಾರು ತೊಂದರೆ ಇರ್ತಿರಲಿಲ್ಲ. ವೆಂಕಟೇಶ್ ಕುಮಾರ್ ಅವ್ರದ್ದು ಮತ್ತು ನಮ್ಮ ಹೆಗಡೆ ಅವ್ರದ್ದು ಕಾರ್ಯಕ್ರಮ ಇತ್ತು, ಬಹಳ ಅದ್ಭುತವಾದಂತಹ ಕಾರ್ಯಕ್ರಮ ಇತ್ತು. ರಾತ್ರಿ 1 ಗಂಟೆಗೆ ಬಂದು ಬೆಳಿಗ್ಗೆ 8 ಗಂಟೆಗೆ ಸ್ವಚ್ಛತಾ ಅಭಿಯಾನದಾಗ ರೈಲ್ವೆದಾಗ ಭಾಗವಹಿಸಿ ನಾ ಮತ್ತೆ ಇಲ್ಲಿ ಬಂದೇನಿ. ಈಗ ಇಲ್ಲಿಂದ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ತೀನಿ, ನಿಮ್ ಲಂಬಾಣಿ ತಾಂಡಾಕ್ ಹೋಗಿ ಅಲ್ಲಿಂದ ಮುಂದೆ ಹೋಗ್ತೇನೆ. ಇದು ಯಾಕಂದ್ರೆ ನನಗೇನ್ ಚಟ ಇಲ್ಲ, ನಾ ಕುಡಿಯುವುದಿಲ್ಲ, ತಿನ್ನುದಿಲ್ಲ, ಸೇದುದಿಲ್ಲ, ಅಡಿಕೆ ತಿನ್ನೋದಿಲ್ಲ. 2 ಹೊತ್ತು ಊಟ ಮಾಡಿದ್ರೆ ಮುಗೀತು. ಹಂಗ ನಿಮ್ ಗಂಡಂದ್ರೂ ಎಲ್ಲ ಇಟ್ರಿ ನೀವು ಎಲ್ಲ ಬರೋಬ್ಬರಿ ಇರ್ತಾರ, ಮಾಡ್ತಿರಲ್ಲ. ಅದಕ್ಕ ತಂಬಾಕ್ ತಿನ್ನೋದು, ಎಲಿ ಅಡಿಕೆ ತಿನ್ನೋದು ಬಂದ್ ಮಾಡಿ. ಮೂರನೇ ಕಾರ್ಯಕ್ರಮ ಪೋಷಣ ಮಾಸ. ಅಂದ್ರೆ ಇದರಲ್ಲಿ ಯಾರ್ಯಾರಿಗೆ ಗರ್ಭವತಿ ಮಹಿಳೆಯರಿಗೆ, ಮಕ್ಕಳಿಗೆ ಬೇರೆ ಬೇರೆ ರೀತಿಯಾದಂತಹ ಕಿಟ್ ಕೊಡ್ತಾರ. ನಾ ಅದನ್ನ ಜಾಸ್ತಿ ಹೇಳಲಿಕ್ಕೆ ಹೋಗುದಿಲ್ಲ. ಅವ್ರು ಬರ್ತಾರ. ಒಂದು 10,000 ಜನ ವಿದ್ಯಾರ್ಥಿಗಳ ನಶಾಮುಕ್ತ ಅಂದ್ರೆ ಚಟಮುಕ್ತ, ಚಟ ಬಿಡಬೇಕು ಅಂತ ಹೇಳಿ ಜಾಗೃತ ಮಾಡ್ಲಿಕ್ಕೆ ಚಟ ಇದ್ದವರು ಓಡಿ ಚಟ ಬಿಡ್ತಾರ, ಯಾರು ಚಟ ಇಲ್ಲ ಆದ್ರೂ ಓಡ್ತಾರ, ಅವ್ರು ನಿಮ್ಮನ್ನು ಬಿಡಿಸ್ಲಿಕ್ಕೆ ಓಡ್ತಾರ. ಸೊ ಹಂಗಾಗಿ ಆ ಕಾರ್ಯಕ್ರಮಕ್ಕೆ ವಾಪಸ್ ಬರ್ತೇನೆ. ಅಲ್ಲಿ ಕುಟುಂಬ ಅಭಿಯಾನ ಅಂದ್ರ ಒಬ್ಬ ಮಹಿಳೆ ಸಶಕ್ತವಾಗಿದ್ರೆ, ಆರೋಗ್ಯವಂತಾಗಿದ್ರೆ, ಆಕೆ ಆರೋಗ್ಯವಂತಾಗಿದ್ರೆ ಇಡೀ ಕುಟುಂಬ ಸಶಕ್ತವಾಗಿರ್ತದೆ ಅಂತ ಹೇಳಿ ಸಾಮಾನ್ಯವಾಗಿ ಬರುವಂತ ಎಲ್ಲ ರೋಗಗಳ 15 ದಿವಸಗಳ ಕಾಲ ಸರ್ಕಾರ ಮತ್ತು ಇತರ ಸಂಘ ಸಂಸ್ಥೆಗಳ ಸೇರಿ ನಾವು ಎಲ್ಲರನ್ನೂ ಚೆಕ್ ಮಾಡಿಸುವಂತಹದ್ದು, ತಪಾಸಣೆ ಮಾಡುವಂತಹ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಅದನ್ನ ಪ್ರಧಾನಮಂತ್ರಿಗಳು ಇವತ್ತು ಮಧ್ಯಪ್ರದೇಶದ ಧಾರದಿಂದ ಲಾಂಚ್ ಮಾಡಿದ್ದಾರೆ. ಇದರಲ್ಲಿ ರಕ್ತದೊತ್ತಡ ಮತ್ತು ಮಧುಮೇಹ ಅಂದರೆ ಡಯಾಬಿಟಿಸ್, ಸಕ್ಕರೆ ರೋಗ ಅಂತ ಏನ್ ಹೇಳ್ತಾರೆ, ಅದನ್ನ ಚೆಕ್ ಮಾಡ್ತಾರೆ. ಬಾಯಿ ಕ್ಯಾನ್ಸರ್, ಇತ್ತೀಚೆಗೆ ಬಾಯಿ ಕ್ಯಾನ್ಸರ್, ಯಾಕಂದ್ರೆ ತಂಬಾಕು ತಿನ್ನೋರು ಇನ್ನೂ ಬಹಳ ಜಾಸ್ತಿ ಜನ ಇರೋದ್ರಿಂದ ಬಾಯಿ ಕ್ಯಾನ್ಸರು, ಸ್ತನ ಕ್ಯಾನ್ಸರ್ ಅಂದ್ರೆ ಮಹಿಳೆಯರೊಳಗ ಎದೆ ಕ್ಯಾನ್ಸರ್, ಕ್ಷಯಯನ್ನ ನಿವಾರಣೆ ಮಾಡ್ತಾರೆ. ಅವರು ನಿಕ್ಷಯ ಮಿತ್ರರು. ಅವರು ಗಟ್ಟಿದ್ದವರು, ಅವರು ಟಿಬಿಯನ್ನ ಸುಧಾರಣೆ ಮಾಡ್ಲಿಕ್ಕೆ ಅವ್ರಿಗೆ ಟ್ಯಾಬ್ಲೆಟ್ ಕೊಡುದು, ಅವರಿಗೆ ಏನೇನು ಆಹಾರ ಬೇಕು ನಾವು ಒದಗಿಸ್ತೀವಿ. ನೀವು ಅವ್ರು ಕೊಟ್ಟು ಅವರು ಸರಿಯಾಗಿ ಊಟ ಮಾಡೋದು, ಅವ್ರು ಚೋಟ ಗಿಟ್ಟ ಸೇರ್ತಿದ್ರೆ ಅದನ್ನು ಬಿಡಿಸೋದು, ಅವ್ರನ್ನ ಬಿಡಿಸ್ಬೇಕು ನೀವು ಹೋಗಿ ಮತ್ತೆ ಅವ್ರ ಜೋಡಿ ನೀವು ಸೇರ್ಕೊಂಡು ಕುಂದ್ರಬಾರ್ದು, ಮತ್ತ ಉಲ್ಟಾ ಆಗಬಾರ್ದು. ಅವರವರ ಕ್ಷೇತ್ರದೊಳಗ ಟಿಬಿ ಮುಕ್ತ, ಕ್ಷಯ ಮುಕ್ತ ಭಾರತವನ್ನು ನಮಗೇನ್ ಮಾಡ್ಬೇಕಂತ ಇವತ್ತು ಜಾಗತಿಕ ಮಟ್ಟದಲ್ಲಿ ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡಿ ಬಂದಾರ. ನಮ್ಮ ಜಿಲ್ಲೆಯನ್ನ ದೇಶದಲ್ಲೇ ಮೊದಲನೆಯ ಟಿಬಿ ಮುಕ್ತ ಜಿಲ್ಲೆಯನ್ನ ಮಾಡುವಂತ ಸಂಕಲ್ಪವನ್ನು ನಾವು ಮಾಡೋಣ.
कोई बेटी पीछे न रहे। एक्सपोर्ट होगा।
ನಮ್ಮ ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬದ ಅಂಗವಾಗಿ ಕಲಘಟಗಿಯ KMCಯ ಆಸ್ಪತ್ರೆಯಲ್ಲಿ ಸುಮಾರು 100ಕ್ಕೂ ಹೆಚ್ಚು ಯುವಕರು ಸೇರಿ ಇಂದು ಸ್ವಯಂ ಪ್ರೇರಿತವಾಗಿ ಕಲಘಟಗಿ ಕ್ಷೇತ್ರದ ಹಳ್ಳಿ ಹಳ್ಳಿಗಳಿಂದ ಬಂದು ರಕ್ತದಾನ ಮಾಡುತ್ತಿದ್ದಾರೆ.
ये सभी पार्क तकनीक और इंफ्रास्ट्रक्चर का समग्र मॉडल हो, जहां माननीय प्रधानमंत्री जी के 5F के विजन को साकार किया जा सकता है। उद्योग, निवेश और अवसर एक सूत्र में पिरोकर एक नया आयाम दिया जाएगा। मध्य प्रदेश में प्रधानमंत्री जी के संकल्प को मुख्यमंत्री डॉक्टर मोहन यादव के सार्थक प्रयासों से एक नई गति।
ನಾವು ಬೊಮ್ಮೆಗಟ್ಟಿ PHCಯಿಂದ ಬಂದಿರೋದು ಕಲಘಟಗಿಗೆ. ಆರೋಗ್ಯವಂತ ಮಹಿಳಾ ಸಶಕ್ತ ಕುಟುಂಬ ಆರೋಗ್ಯ ಅಭಿಯಾನದ ಬಗ್ಗೆ ಬಂದಿದ್ವಿ. ಇಲ್ಲೇ ಮಾಹಿತಿ, ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಎಲ್ಲರೂ ಮಾಹಿತಿ ಕೊಡೋದು ಮತ್ತು ತಂಬಾಕು ಮುಕ್ತ, ತಂಬಾಕದ ಬಗ್ಗೆ ಎಲ್ಲ ತಿಳುವಳಿಕೆ ತಿಳಿಸೋದು. ಆಮೇಲೆ ಇವು ಇದನ್ನು ಚೀಟ್ ತಿನ್ನೋದು, ತಂಬಾಕು ಹಾಕೋದು ಅವನ್ನೆಲ್ಲ ಬಿಡಿಸ್ಬೇಕಂತ ಇಲ್ಲಿ ಅವೇರ್ನೆಸ್ ಹೇಳಾಕ ಎಲ್ಲರಿಗೂ ತಿಳಿಸಿ ಹೇಳೋದು. ಮತ್ತು ಇವೆಲ್ಲ ಗರ್ಭಿಣಿಯರನ್ನ ಆರೋಗ್ಯವಂತರನ್ನಾಗಿ ಮಾಡಿಸೋದು, ಗರ್ಭಿಣಿಯನ್ನ ಎಲ್ಲ ಚೆಕಪ್ಪಿಗೆ ತೋರಿಸೋದು, ಇಂಥವೆಲ್ಲ ಮಾಹಿತಿ ಚೆಕ್ ಮಾಡಿಸಿ ಹೇಳೋದು ಮತ್ತು ತಿಳುವಳಿಕೆ ಮೂಡಿಸೋದ್ರ ಬಗ್ಗೆ ಇಲ್ಲೇ ಮಾಹಿತಿ ಐತಿ. ಎಲ್ಲರೂ ಸರಿಯಾಗಿ ಬಂದು ಈ ಮಾಹಿತಿಯನ್ನು ಕೇಳಿಕೊಂಡು ತಿಳ್ಕೊಂಡು ಊರಾಗ ಎಲ್ಲ ಕಡೆ ಹೇಳಿ ತಿಳಿಸ್ರಿ ಅಂಥೇಳಿ ನಾವು ಇಲ್ಲಿ ಇಷ್ಟು ಹೇಳಿ ಮಾತು ಮುಗಿಸ್ತೇವೆ.
ನಮಸ್ಕಾರ.
इन चारों स्तंभों को
ಇವತ್ತು ಕಲಘಟಗಿಯಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಿಯ Narendra Modi ಅವರು ಜನ್ಮ ಉತ್ಸವವನ್ನು 75ನೇ ಜನ್ಮ ದಿನವನ್ನು ಅಂಗವಾಗಿ ಬೃಹತ್ವಾಗಿ ವಿವಿಧ ವಿವಿಧ ಕಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
नई मजबूती देने का काम यहाँ बड़ी संख्या में मेरी माताएं, बहनें, बेटियां आई।
ಆ ಕಾರ್ಯಕ್ರಮ ನಿಮಿತ್ತ ಏನಂದ್ರೆ ಇವತ್ತು ಅಲ್ಪ ಇದು ನಮ್ಮ ಅಂಗವಿಕಲರಿಗೆ ಕಿಟ್ ವಿತರಣೆ ಕಾರ್ಯಕ್ರಮ ಹಾಗೂ 75 ಜನರದ ರಕ್ತದಾನ ಶಿಬಿರವನ್ನು ಬೃಹತ್ ಪ್ರಮಾಣದಲ್ಲಿ ಹಮ್ಮಿಕೊಂಡಿದ್ದಾರೆ.
आज के आयोजन में नारी शक्ति का बहुत ध्यान रखा। ये कार्यक्रम तो भाग में हो रहा है,
ಆದ ನಿಟ್ಟಿನಲ್ಲಿ ನಮ್ಮ ಸಂಸದರು, ಹೆಮ್ಮೆಯ ಸಂಸದರು, ಧಾರವಾಡ ಕ್ಷೇತ್ರದ ಹೆಮ್ಮೆಯ ಸಂಸದರು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನವನ್ನು ಚಾಲನೆ ನೀಡಿದ್ದಾರೆ.
लेकिन ये कार्यक्रम पूरे देश के लिए हो रहा है, पूरे देश में हो रहा है, पूरे देश की माताओं बहनों के लिए।
ಸೊ ನಮ್ಮೆಲ್ಲ ಕಲಘಟಗಿ ತಂಡ ವತಿಯಿಂದ ಪ್ರಧಾನಿ ಮಂತ್ರಿಯವರಿಗೆ ಜನ್ಮದ ಹಾರ್ದಿಕ ಶುಭಾಶಯವನ್ನು ಕೋರುತ್ತೇವೆ.
यहाँ से।
ಸ್ವಾಸ್ಥ್ಯ ಮಹಿಳೆ ಸಶಕ್ತ ಪರಿವಾರ ಕಾರ್ಯಕ್ರಮದ ಅಡಿಯಲ್ಲಿ ಹಾಗೂ ಮೋದಿಯವರ 75ನೇ ವರ್ಷದ ಮೋದಿ ಸರ್ 75ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇಂದು ಇಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ರಕ್ತದಾನ ಶಿಬಿರಕ್ಕೆ ಎಲ್ಲ ದಾನಿಗಳು ತಮ್ಮ ಸ್ವಪ್ರೇರಣೆಯಿಂದ ಬಂದು ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ರಕ್ತದಾನವನ್ನು 18 ವರ್ಷದಿಂದ 65 ವರ್ಷ ಎಲ್ಲರೂ ಆರೋಗ್ಯವಂತ ವ್ಯಕ್ತಿಗಳು ಇದನ್ನು ದಾನ ಮಾಡಬಹುದು. 12.5 ಗ್ರಾಮ್ಗಿಂತ ಹೆಚ್ಚಿಗಿರೋ ಹಿಮೋಗ್ಲೋಬಿನ್ ಹೆಚ್ಚಿಗಿರೋ ವ್ಯಕ್ತಿಗಳು ದಾನ ಮಾಡಬಹುದು. ರಕ್ತದಾನ ಒಂದು ಶ್ರೇಷ್ಠ ದಾನ. ಈ ರಕ್ತದಾನದಿಂದ ಒಬ್ಬರ ಜೀವ ಉಳಿಯುತ್ತೆ. ಆಕ್ಸಿಡೆಂಟ್ ಆದಾಗ, ಗರ್ಭಿಣಿ ಮಹಿಳೆ ಬಾಣಂತಿ, ಗರ್ಭಿಣಿ ಮಹಿಳೆಗೆ ರಕ್ತ ಕಡಿಮೆ ಆದಾಗ ಹಾಕುವಾಗಲಿ, ಹೆರಿಗೆ ಆದಾಗ, ರಕ್ತಸ್ರಾವವಾದಾಗ ಹಾಗೂ ಇತರೆ ರೋಗಗಳಲ್ಲಿ ರಕ್ತದ ಅವಶ್ಯಕತೆ ಇದ್ದಾಗ ಈ ದಾನಿಗಳು ನೀಡಿದ ರಕ್ತವನ್ನು ಆಯಾ ಗುಂಪಿನ ಅನುಸಾರವಾಗಿ ಆಯಾ ಫಲಾನುಭವಿಗಳಿಂದ ನೀಡಾಗುತ್ತೆ. ಎಲ್ಲರೂ ಈ ರಕ್ತದಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಕ್ತದಾನ ಶಿಬಿರವನ್ನು ಯಶಸ್ವಿಗೊಳಿಸಿ ಎಷ್ಟೋ ರೋಗಿಗಳ ಜೀವವನ್ನು ಉಳಿಸಲು ತಾವೆಲ್ಲ ಹಸ್ತಲಾಘವನ್ನು ಮಾಡಬೇಕೆಂದು ಎಲ್ಲರಿಗೂ ಕೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು
ನಮಸ್ಕಾರ. ಇಂದು ಪ್ರಧಾನಮಂತ್ರಿಯ 75ನೇ ವರ್ಷದ ಹುಟ್ಟಿದಬ್ಬಕ್ಕೆ ಮತ್ತು ಸ್ವಸ್ಥ ನಾರಿ ಸಂಕ್ಷಿಪ್ತ ಪರಿವಾರ ಆಯೋಜನೆಗೆ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದಾರೆ. ನಮ್ಮ ಜೊತೆ ಡೆಪ್ಕೋ ಸರ್ ಇದ್ದಾರೆ ಮತ್ತು ನಮ್ಮ ಟೆಕ್ನಿಕಲ್ ಸೂಪರ್ವೈಸರ್ಸ್ ಇದ್ದಾರೆ. ನಾನು KMCಯಿಂದ ಬಂದಿರೋದು. ಇಲ್ಲಿ ರಕ್ತದಾನಗಳು ಈಗ ಆಲ್ಮೋಸ್ಟ್ ಒಂದು 20 ಆಗಿದ್ದಾವೆ. ಸೊ 100 ದಾಟ್ತವೆ ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. First, happy birthday, sir. Thank you for giving the blood here. ನಮ್ಮ ಶಾಸಕರಾದ, ಮಿನಿಸ್ಟರ್ ಆದ ಪ್ರಹ್ಲಾದ್ ಜೋಶಿ ಸರ್ ಬಂದಿದ್ದಾರೆ. ಸೊ ಅವ್ರಿಗೂ ಧನ್ಯವಾದ ಹೇಳ್ತೀನಿ. ರಕ್ತ ಎಲ್ಲರೂ ಬಂದು ರಕ್ತ ಕೊಡ್ರಿ ಅಂತ ಹೇಳ್ತೀನಿ. ರಕ್ತ ಏಕೆ ಕೊಡಬೇಕು ಅಂತಂದರೆ, ಈಗ ನಮ್ಮ KMCನೇ ಟರ್ಷರಿ ಕೇರ್ ಹಾಸ್ಪಿಟಲ್ ಆಲ್ಮೋಸ್ಟ್ ಡೈಲಿನ 80ರಿಂದ 100 ರಕ್ತ ಇಶ್ಯೂ ಮಾಡ್ತಾ ಇರ್ತೀನಿ. ಓನ್ಲಿ 20 ಅಷ್ಟೇ ಬರ್ತವೆ. ಜೀವಂತ ಇದ್ದಾಗೆ ರಿಪೀಟೆಡ್ ಆಗಿ ಕೊಡೋದು ರಕ್ತದಾನ ಒಂದೇ. ನೀವು ಅಲ್ಲಿ ಥೆಲಸೀಮಿಯಾ ಬೇಬೀಸಿಗಾಗಲಿ ತಿಂಗಳ ಒಂದು ರಕ್ತ ಬೇಕಾಗ್ತೈತಿ. ಅವ್ರ ತಂದೆ ತಾಯಿ ಎಷ್ಟಂತ ಕೊಡಬೇಕು? ಸೊ ನಿಮ್ಮಂಥ ದಾನಿಗಳು ಬಂದು ರಕ್ತ ಕೊಡಬೇಕು. ಗರ್ಭಿಣಿ ಹೆಂಗಸಿಗೆ ರಕ್ತ ಬೇಕಾಗುತ್ತೆ. ಸರ್ಜರಿ ಆಗಲಿ, ಈಗ ಆಕ್ಸಿಡೆಂಟ್ ಆಗಿ ಬಂದಿರ್ತಾರೆ KMCಗೆ, ಅಲ್ಲಿ ರಕ್ತ ಅವ್ರಿಗೆ ಬೇಕಾಗುತ್ತೆ. ಸೊ ಅವಾಗೆಲ್ಲ ನೀವು ಬಂದು ಕೊಡಬೇಕು. ನೀವು ರಕ್ತ ಕೊಟ್ಟರೆ ನಿಮಗೇನು ಉಪಯೋಗ ಅಂದರೆ, ನಿಮ್ಮ ಹೆಲ್ತ್ ಚಲೋ ಇರ್ತೈತಿ, ನಿಮ್ಮ ಕೊಬ್ಬಿನಾಂಶ ಕಡಿಮೆ ಆಗುತ್ತೆ. ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಚಾರಿಟಿ, ಒಂದು ಏನೋ ಒಂದು ಮಾಡಿದ್ದೀರಿ ಸಮಾಜಕ್ಕೆ ಅಂತೇಳಿ ಅನಿಸುತ್ತೆ. ಸೊ ನೀವೆಲ್ಲರೂ ಬನ್ನಿರಿ. 75ನೇ ಹುಟ್ಟಿದಬ್ಬಕ್ಕೆ 75 ಯೂನಿಟ್ ಮಾಡಿಕೊಂಡೇ ಹೋಗೋಣ ಇಲ್ಲಿಂದ ನಾವು. ರವೀಂದ್ರ ಸರಿಗೆ ಮೊಬೈಲ್ ಕೊಡ್ತೀನಿ.
ನಮ್ಮೆಲ್ಲರ ನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಸನ್ಮಾನಿಸ್ತಾ ಇದ್ದಾರೆ. ಅವರಿಗೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯ ಮುಖಾಂತರ ಅವರನ್ನ ಗೌರವಿಸಬೇಕು. ಈ ಎಲ್ಲ ಪೌರ ಕಾರ್ಮಿಕರು ತಮ್ಮ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಶ್ರೀ ನಾಗರಾಜನ ಚಬ್ಬಿ ಅವರು, ನಿಂಗಪ್ಪಣ್ಣ ಸುರಗಟ್ಟಿ ಅವರು ವೇದಿಕೆಯಿಂದ.
ಪಾಕ್ಷಿಕ ಅಂದ್ರೆ 15 ದಿವಸಗಳ ಕಾಲ ವಿವಿಧ ಸೇವೆಗಳನ್ನ ಜನರಿಗೆ ಎಲ್ಲ ಸರ್ಕಾರ ವಿವಿಧ ಸಂಘ ಸಂಸ್ಥೆಗಳು ಇವೆಲ್ಲವೂ.
ಜಯತೀರ್ಥಕಟ್ಟಿ, ಹುಬ್ಬಳ್ಳಿ. Narendra Modi ಯವರ 75ನೇ ಜನ್ಮದಿನದ ಪ್ರಯುಕ್ತವಾಗಿ ಇಡೀ ದೇಶಾದ್ಯಂತ ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ಇಡೀ ದೇಶಾದ್ಯಂತ ಸ್ವಚ್ಛತಾ ಅಭಿಯಾನ ಇರಬಹುದು, ಆರೋಗ್ಯ ತಪಾಸಣಾ ಶಿಬಿರಗಳಿರ್ಬೋದು, ರಕ್ತದಾನ ಶಿಬಿರಗಳಿರ್ಬೋದು, ಅಂಗವಿಕಲರಿಗೆ ಅವರಿಗೆ ಸಂಬಂಧಪಟ್ಟಂಥ ಸಲಕರಣೆಗಳನ್ನು ಕೊಡುವಂತಹ ಕಾರ್ಯಕ್ರಮಗಳನ್ನು ದೇಶಾದ್ಯಂತ ಭಾರತೀಯ ಜನತಾ ಪಾರ್ಟಿ ಮತ್ತು ದೇಶಭಕ್ತ ಎಲ್ಲ ಸಂಘಟನೆಗಳ ಕಡೆಯಿಂದ ಆಯೋಜನೆ ಮಾಡಲಾಗಿದೆ. ಭಾರತೀಯ ಜನತಾ ಪಾರ್ಟಿ ಧಾರವಾಡ ಗ್ರಾಮಾಂತರ ಜಿಲ್ಲೆಯ ವತಿಯಿಂದ ಇವತ್ತು ಕಲಘಟಗಿಯಲ್ಲಿ ರಕ್ತದಾನ ಶಿಬಿರ ಇರ್ಬೋದು, ಪೋಷಣಾ ಅಭಿಯಾನದ ಕಾರ್ಯಕ್ರಮ ಇರ್ಬೋದು, ಸಶಕ್ತ ನಾರಿ ಸಮೃದ್ಧ ಪರಿವಾರ ಅನ್ನುವಂಥ ಒಂದು ವಿಶೇಷ ಯೋಜನೆಯನ್ನು ಇವತ್ತು Narendra Modi ಯವರು ಉದ್ಘಾಟನೆ ಮಾಡಿದರು. ಅಂದರೆ ಸಮೃದ್ಧ ಪರಿವಾರ, ಸಶಕ್ತ ನಾರಿ ಸಮೃದ್ಧ ಪರಿವಾರ. ಒಂದು ಪರಿವಾರ ಆರೋಗ್ಯಕರವಾಗಿರಬೇಕಂದ್ರೆ ಆ ಮನೆಯ ಕೌಟುಂಬ ಮಡದಿ ಆಕೆ ಆರೋಗ್ಯವಂತರಾಗಿರಬೇಕು ಅನ್ನುವಂತಹ ಕಲ್ಪನೆ ಇಟ್ಕೊಂಡು ಆ ಹೆಣ್ಣು ಮಗಳ ಆರೋಗ್ಯ ತಪಾಸಣೆಯನ್ನು ಉಚಿತವಾಗಿ ಪ್ರತಿ ತಿಂಗಳು ಮಾಡುವಂಥ ಕಾರ್ಯಕ್ರಮವನ್ನು ಇವತ್ತಿನಿಂದ ಜಾರಿ ಮಾಡಲಾಗಿದೆ. ಅದರ ಸದುಪಯೋಗವನ್ನು ಗ್ರಾಮಾಂತರ ಭಾಗದಲ್ಲಿರುವಂತಹ ಎಲ್ಲ ಮಾತೆಯರು ಸರಿಯಾಗಿ ಉಪಯೋಗ ಪಡ್ಕೋಬೇಕಂತ ಈ ಮುಖಾಂತರ ನಾನು ಕರೆ ಕೊಡ್ತೀನಿ. ಅದರ ಜೊತೆಗೆ ಇವತ್ತು ನಾವು ವಿಶೇಷವಾಗಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿವಿ. ರಕ್ತದಾನ ಎಷ್ಟು ಮಹತ್ವದಂತ ಯಾರಿಗೆ ಆರೋಗ್ಯ ಸರಿ ಇರಂಗಿಲ್ಲ ಅವ್ರಿಗೆ ಗೊತ್ತಾಗ್ತದೆ. ಆಕ್ಸಿಡೆಂಟ್ ಆದಾಗ, ಹೃದಯ ರೋಗ ಸಂಬಂಧಪಟ್ಟಂಥ ಕಾಯಿಲೆ ಇದ್ದಾಗ ಅದರ ಅವಶ್ಯಕತೆ ಎಷ್ಟು ಅಂತ ಅವರಿಗೆ ಅವರ ಸಂಬಂಧಿಕರಿಗೆ ಗೊತ್ತಾಗ್ತದೆ. ಈಗ ಇವತ್ತು ರಕ್ತದಾನವನ್ನು ಮಾಡುವಂಥ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ರಕ್ತದಾನವನ್ನು ಹೆಚ್ಚು ಹೆಚ್ಚು ನಾವು ಮಾಡಿ ಈ ಸಮಾಜವನ್ನು ಆರೋಗ್ಯವಂತ ಸಮಾಜವನ್ನಾಗಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪರಿಶ್ರಮ ಹಾಕಬೇಕಂತ Narendra Modi ಯವರ ಜನ್ಮದಿನದ ಪ್ರಯುಕ್ತವಾಗಿ ನಾನು ಎಲ್ಲರಿಗೂ ಕೇಳ್ಕೊಳ್ತೀನಿ.
ಯೋಜನೆ, ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವಂತಹ ಪ್ರಧಾನಮಂತ್ರಿ ಮಾತೃ ವಂದನಾ ಯೋಜನೆ, ಮೊದಲ ಮಗುವಿನ ಜನನಕ್ಕೆ 5,000, ಎರಡನೇ ಹೆಣ್ಣು ಮಗುವಿನ ಜನನಕ್ಕೆ 6,000. ಇದುವರೆಗೂ 4 ಕೋಟಿ ಅಧಿಕ ಫಲಾನುಭವಿ ತಾಯಂದಿರಿಗೆ ಡಿಬೇಟ್ ಮೂಲಕ ನೇರವಾಗಿ ಖಾತೆಗಳಿಗೆ 19,000 ಕೋಟಿ ರೂಪಾಯಿಗಿಂತ ಹೆಚ್ಚು ಸಹಾಯಧನ ನೀಡಿರುವಂತ ಸರ್ಕಾರ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ಸರ್ಕಾರ. ಅಂತ ಒಂದು Narendra Modi ಅವರ ಸರ್ಕಾರದಲ್ಲಿ ನಮ್ಮೆಲ್ಲರ ನಾಯಕರು, ನಮ್ಮೆಲ್ಲರ ಹೆಮ್ಮೆಯ ಸಂಸದರಾಗಿರುವಂತಹ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರಾಗಿ.